ಯಾವುದೇ ಕಾರಣಕ್ಕೂ ಕೂಡ ಉಡುಪಿ ಜಿಲ್ಲಾಡಳಿತ ಭೋವಿ ಜನಾಂಗಕ್ಕೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರವನ್ನು ನೀಡಬಾರದು. ಒಂದು ವೇಳೆ ನೀಡಿದರೆ ಇದರ ವಿರುದ್ಧ ಹೋರಾಟ ನಡೆಸಲಾಗುವುದು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಉಡುಪಿ ಜಿಲ್ಲಾ ಪ್ರಧಾನ ಸಂಚಾಲಕ ಸುಂದರ್ ಮಾಸ್ತರ್ ಎಚ್ಚರಿಕೆ ನೀಡಿದ್ದಾರೆ. ಸರ್ಕಾರ ಸುತ್ತೋಲೆ ಹೊರಡಿಸಿದರೂ ಜಿಲ್ಲಾಡಳಿತ ಜಾತಿ ಪ್ರಮಾಣ ಪತ್ರ ನೀಡುತ್ತಿಲ್ಲ ಎಂದು ಆರೋಪಿಸಿ ಭೋವಿ ಜನಾಂಗದವರು ಉಡುಪಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ್ದಾರೆ. ಆದರೆ ಸರ್ಕಾರ ಈ ಸುತ್ತೋಲೆ ಹೊರಡಿಸಲು ಸುಳ್ಳು ವರದಿ ಹಾಗೂ ರಾಜಕಾರಣಿಗಳ ಒತ್ತಡವೇ ಕಾರಣ ಎಂದರು. ಭೋವಿ ಜನಾಂಗದವರು ತಮಿಳುನಾಡಿನಲ್ಲಿ ಇರಬಹುದೇ ಹೊರತು ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಲ್ಲ ಎಂದು ಸ್ಪಷ್ಟಪಡಿಸಿದರು.
ಜಿಲ್ಲಾಡಳಿತ ಕಚೇರಿ ಎದುರಿಗೆ ಭೋವಿ ಜನಾಂಗದವರು ಮಾಡಿರುವಂಥ ಪ್ರತಿಭಟನೆ, ಅವರಿಗೆ ದೃಢಪತ್ರ ಕೊಡ್ತಾ ಇಲ್ಲ, ಹಲವಾರು ಸುತ್ತೋಲೆಗಳು ಬಂದರೂ ಕೂಡ ಕೊಡ್ತಾ ಇಲ್ಲ ಎಂಬ ಒಂದು ದೊಡ್ಡ ಆರೋಪ ಮಾಡಿದ್ದಾರೆ. ಸುತ್ತೋಲೆಗಳು ಬರಲಿಕ್ಕೆ ಕಾರಣವೂ ಕೂಡ ಅದು ಸುಳ್ಳು ವರದಿಗಳನ್ನು ಕೊಟ್ಟ ಕಾರಣ ರಾಜಕಾರಣಿಗಳ ಒತ್ತಡಕ್ಕೆ ಮಣಿದು ಏನೋ ಒಂದು ಆದೇಶದಾಗಿ ಹೊರಡಿಸಿದ್ದಾರೆ. ಆದರೆ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆ ವರ್ಗದ ಜನಗಳು ಇಲ್ಲ. ಇಲ್ಲಿ ಮೆಡ್ರಾಸ್ನಲ್ಲಿ ಇರ್ಬೋದು, ಅಲ್ಲಿ ಕೊಡ್ಬೋದು ಅವರಿಗೆ. ಆದರೆ ಅವರು ಹೇಳ್ತಾರೆ ನೂರೊಂದು ಜಾತಿಗಳ ಪಟ್ಟಿಯಲ್ಲಿ ಇಪ್ಪತ್ತ ಮೂರನೇ ಸ್ಥಾನದಲ್ಲಿ ನಂಬರಲ್ಲಿ ಇದೆ ಎಂಬುದಾಗಿ ಇದ್ದಿರ್ಬೋದು ಅದು ಜಾತಿಯಲ್ಲಿ. ಆದರೆ ದಕ್ಷಿಣ ಕನ್ನಡ ಮತ್ತು ಉಡುಪಿಯಲ್ಲಿ ಭೋವಿ ಜನಾಂಗದವರು ಇಲ್ಲಿ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ರು. ಯಾಕೆಂದರೆ ಅವರು ಒದಗಿಸುವ ಸುಳ್ಳು ಜಾತಿ ಅನ್ನು ಶಾಲಾ ದಾಖಲಾತಿಯಲ್ಲಿ ಕೊಡ್ತಾರೆ. ಶಾಲಾ ದಾಖಲಾತಿಯ ಪತ್ರವನ್ನು ಇಟ್ಕೊಂಡು ಅವರು ಜಾತಿ ಪ್ರಮಾಣ ಪತ್ರ ಕೇಳ್ತಾ ಇದ್ದಾರೆ. ಅದು ತಪ್ಪು. ವಾಸ್ತವವಾಗಿ ಅದು ನಿಜವಾಗಿ ಅವರ ಕುಲ ಕಸುಬು, ಅವರ ಏನು ಸಾಂಸ್ಕೃತಿಕ ಜೀವನ, ಅಸ್ಪೃಶ್ಯತೆ, ಇದನ್ನು ಮಾನದಂಡವಾಗಿ ತನಿಖೆ ಮಾಡಿ ಕೊಡಬೇಕು ಹೊರತು ಶಾಲಾ ದಾಖಲಾತಿಯನ್ನು ನೀಡಿದ ಕೂಡಲೇ ಅವರಿಗೆ ಸರ್ಟಿಫಿಕೇಟ್ ಕೊಡೋದು ಅದು ಅವರಿಗೆ ಮಾತ್ರ ಅಲ್ಲ, ಇತರ ವರ್ಗದವರಿಗೆ ಕೂಡ ಕೊಡಬಾರ್ದು. ಮೊಗವೀರರು ಕೂಡ ಇದೇ ರೀತಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ಅವರಿಗೆ ಕೂಡ ಕೊಡಬಾರ್ದು ಅಂತ ಈಗಾಗಲೇ ದೊಡ್ಡ ಮಟ್ಟದ ಹೋರಾಟಗಳು ಆಗಿದೆ. ಆದ್ದರಿಂದ ಅವರು ಪ್ರವರ್ಗ ಒಂದರಲ್ಲೇ ಪಡ್ಕೊಳ್ಬೇಕು. ಆದ್ದರಿಂದ ಗಂಗಾ ಮತಸ್ಥರು ಅಂತ ಹೇಳಿಕೊಂಡು ಅವರಿಗೆ ಕೊಡ್ತಾ ಇದ್ದಾರೆ, ಕೊಡಲಿ ಅವರಿಗೆ, ಅದು ಪ್ರವರ್ಗ ಒಂದರಲ್ಲೇ ಕೊಡಬೇಕು. ಅಲ್ಲಿ ಕೂಡ ಪರಿಶಿಷ್ಟ ಜಾತಿಯ ಪ್ರಮಾಣದ ಮೊಗವರಿಗೆ ಕೊಡಬಾರ್ದು, ಇತರ ಜಾತಿಯವರು ಕೂಡ ಕೊಡಬಾರ್ದು. ಆದ್ದರಿಂದ ಜಿಲ್ಲಾಡಳಿತ ಯಾವುದೇ ಕಾರಣ ಕೂಡ ಅವರಿಗೆ ಇಲ್ಲಿ ಭೋವಿ ಜನಕ್ಕೆ ಎಸ್ ಸಿ ಎಸ್ ಟಿ ಪ್ರಮಾಣ ಪತ್ರ ಕೊಡಬಾರ್ದು ಅಂತ ನಾವು ಆಗ್ರಹ ಮಾಡ್ತೇವೆ. ಮುಂದಿನ ಹೋರಾಟಕ್ಕೆ ನಾವು ಕಂಡು ಒಂದು ವೇಳೆ ಕೊಟ್ಟರೆ ಮುಂದಿನ ಹೋರಾಟಕ್ಕೆ ನಾವು ರೆಡಿ ಆಗುವುದು ಗ್ಯಾರಂಟಿ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.